ನಮಸ್ಕಾರ ವೀಕ್ಷಕರೇ, CL9 KANNADA ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಎಂಪಿ ಟ್ರೋಫಿ ಕಬಡ್ಡಿ ಪಂದ್ಯಾವಳಿ ಹುಕ್ಕೇರಿ ಗ್ರಾಮೀಣ ಭಾಗದ ಕ್ರೀಡಾ ಪ್ರತಿಭೆಗೆ ವೇದಿಕೆ ಕಲ್ಪಿಸಿದ ಚಿಕ್ಕೋಡಿ ಸಂಸದರಾದ ಅಣ್ಣಾಸಾಹೇಬ್ ಜೊಲ್ಲೆ. ಎಂಪಿ ಟ್ರೋಫಿ ಕಬಡ್ಡಿ ಪಂದ್ಯಾವಳಿ ಏರ್ಪಡಿಸಿದೆ ಎಂದು ಜೊಲ್ಲೆ ಉದ್ಯೋಗ ಸಮೂಹ ಸಂಸ್ಥೆ ಉಪಾಧ್ಯಕ್ಷರಾದ ಬಸವಪ್ರಸಾದ್ ಜೊಲ್ಲೆ ಹೇಳಿದರು. ಸ್ಥಳೀಯ ಸಿಎಸ್ ತುಬ್ಚಿ ಶಿಕ್ಷಣ ಸಂಸ್ಥೆ ಆಟದ ಮೈದಾನದಲ್ಲಿ ನಡೆಯಲಿರುವ 2 ದಿನದ ಹೊನಲು ಬೆಳಕಿನ ಪಂದ್ಯಾವಳಿ ಬುಧವಾರ ಉದ್ಘಾಟನೆ ಸಮಾರಂಭದಲ್ಲಿ ಶ್ರೀ ಚಂದ್ರಶೇಖರ ಮಹಾಸ್ವಾಮಿಗಳು, ಶ್ರೀ ಶಿವಬಸವ ಮಹಾಸ್ವಾಮಿಗಳು, ಶ್ರೀ ಅಭಿನವ ಮಂಜುನಾಥ ಸ್ವಾಮಿಗಳು ಸಸಿಗೆ ನೀರುಣಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಪ್ರಥಮ ಬಹುಮಾನದ ಮೊತ್ತ 21,000, ದ್ವಿತೀಯ ಬಹುಮಾನ 15,000, ತೃತೀಯ ಬಹುಮಾನ 7,500 ರೂಪಾಯಿ, ನಾಲ್ಕನೆಯ ಬಹುಮಾನ ನಗದು ಹಾಗೂ ಟ್ರೋಫಿ ಹಾಗೂ ಪ್ರಮಾಣ ಪತ್ರ ವಿಜೇತರಿಗೆ ನೀಡಲಾಗುವುದು. ಸಿಬಿಎಸ್ಇ ಎಸ್ಕೆ ಪಬ್ಲಿಕ್ ಸ್ಕೂಲ್ ಚೇರ್ಮನ್ರಾದ ಪಿಂಟು ಶೆಟ್ಟಿ, ಪುರಸಭೆ ಮಾಜಿ ಅಧ್ಯಕ್ಷರಾದ ಅಣ್ಣಪ್ಪ ಪಾಟೀಲ್, ಮಹಾವೀರ ನೀಲಜಗಿ, ರಾಜು ಮುನ್ನೋಳಿ, ಪಿಕಾರ್ಡ್ ಬ್ಯಾಂಕ್ ನಿರ್ದೇಶಕ ಪರಗೌಡ ಪಾಟೀಲ್, ಮುಖಂಡರಾದ ಜಯಗೌಡ ಪಾಟೀಲ್, ಅನ್ನು ಶೆಟ್ಟಿ, ವಕೀಲರಾದ ಬಾಬು ಮಗನ್ನವರ್, ಪ್ರವೀಣ್ ಪಾಟೀಲ, ಎಸ್ ನದಾಫ್, ಪ್ರಜ್ವಲ್ ನೀಲಜ್ಗಿ, ಚಿದಾನಂದ ಕಿಲೇದಾರ್, ಮಹಾವೀರ್ ಬಾಗಿ ಉಪಸ್ಥಿತರಿದ್ದರು. ಗೋಪಾಲ್ ಚನ್ನಗೌಡ ಸ್ವಾಗತಿಸಿದರು. ರಮೇಶ್ ಪಾಟೀಲ್ ನಿರೂಪಿಸಿದರು. ಮಹಾವೀರ ಬಾಗಿ ವಂದಿಸಿದರು. Bureau reporter Sunil Lalge, CL9 KANNADA news, Hukkeri. ಸತ್ಯದ ಧ್ವನಿ, ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ಉಣಿಸೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಹಾಗೆ ಅಂತ ನಾನು ಸನ್ನಿಧಾನದ ಪೂಜ್ಯರಾದಿಯಾಗಿ ವೇದಿಕೆ ಹಂಚಿಕೊಂಡಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರಲ್ಲಿ ವಿನಂತಿಸ್ತಾ ಇದ್ದೀನಿ. ತಾವೆಲ್ಲರೂ ಜೋರು ಚಪ್ಪಾಳೆನ ತಟ್ಟಿ ಆ ಕಾರ್ಯಕ್ರಮವನ್ನು ಸಾಕ್ಷೀಕರಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀನಿ ಬಂಧುಗಳೇ.
ಈ ಭಾಗದ ನಾಯಕರು ಭಾಗವಹಿಸ್ತಾ ಇದ್ದಾರೆ. ಜೋರು ಚಪ್ಪಾಳೆಯೊಂದಿಗೆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಆತ್ಮೀಯರೇ. ಇಂಥ ಒಂದು ಗ್ರಾಮೀಣ ಭಾಗದ ಕ್ರೀಡಾಪಟುಗಳನ್ನ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಲಿಕ್ಕೆ ಒಂದು ದಿಟ್ಟ ನಿರ್ಧಾರ.
ಕೂಡ ಒಂದು ಗಾದೆಯನ್ನ ಕೇಳ್ತಾ ಬಂದಿದ್ದೀವಿ, ಆರೋಗ್ಯವೇ ಭಾಗ್ಯ ಅಥವಾ ಹೆಲ್ತ್ is wealth ಅಂತ. ಅದು ಇವತ್ತು 21ನೇ ಶತಮಾನದಲ್ಲಿ ನಮ್ಮೊಂದು ಆರೋಗ್ಯ ಒಳ್ಳೇದು ಕಾಪಾಡೋದು ಬಹಳ ಮಹತ್ವ ಆಗಿದೆ. ಯಾಕಂದ್ರೆ ಇವತ್ತಿನ ಜೀವನ ಶೈಲಿ ಇಷ್ಟು ವೇಗ ಆಗಿರೋದ್ರಿಂದ ಬಹಳಷ್ಟು ಕಾಯಿಲೆ ಇವತ್ತು ಯುವಕರಿಗೂ ಮತ್ತು ಯುವತಿಯರಿಗೂ ಕೂಡ ಬರ್ತಾ ಇದೆ. ಇವತ್ತು ನಮ್ಮ ಭಾರತ ದೇಶ ಇದು ಡಯಾಬಿಟಿಸ್ ಕ್ಯಾಪಿಟಲ್ ಅಂತ ಗುರುತಿಸ್ಕೊಂಡಿದೆ. ಅದಕ್ಕೋಸ್ಕರ ಈ ಭಾಗದಲ್ಲಿ ಒಂದು ಕ್ರೀಡಾ ಬಗ್ಗೆ ಅವೇರ್ನೆಸ್ ಮೂಡ್ಬೇಕನ್ನೋ ಒಂದು ನಿಟ್ಟಿನಿಂದ ಸುಮಾರು 30 ವರ್ಷದಿಂದ ನಮ್ಮ ತಂದೆಯವರಾದಂಥ ಅಣ್ಣಾಸಾಬಣ್ಣ ಜೊಲ್ಲೆಜಿ ಅವರಿರ್ಬೋದು ಅಥವಾ ತಾಯಿಯವರಾದಂಥ ಶಶಿಕಲಾ ಜೊಲ್ಲೆಜಿ ಅವರಿರ್ಬೋದು, ಈ ಭಾಗದಲ್ಲಿ ಅನೇಕ ಪಂದ್ಯಾವಳಿಗಳನ್ನ ಆಯೋಜನೆಯನ್ನ ಮಾಡ್ತಾ ಬಂದಿದ್ರು. ಪ್ರೊ ಕಬಡ್ಡಿ ಬರೋಕ್ಕಿಂತ ಮುಂಚೆನೂ ಕೂಡ ಸುಮಾರು 2001, 2002ನೇ ಇಸ್ವಿಯಲ್ಲಿ ನಾವು ಯಕ್ಸಂಬಾ ಅಂತ ಒಂದು ಸಣ್ಣ ಹಳ್ಳಿಯಲ್ಲಿ national level A grade kabaddi tournaments ಅನ್ನ ಆಯೋಜನೆ ಮಾಡಿದ್ವಿ. ಅದೇ ರೀತಿ ನೀವೆಲ್ಲರೂ ಕೂಡಿ ಸುಮಾರು 4 ವರ್ಷ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ತಂದೆಯವರಿಗೆ ಆಶೀರ್ವಾದ ಮಾಡಿ ಅವ್ರ ಸಂಸದರಾಗಿ ಆಯ್ಕೆ ಮಾಡಿದ ನಂತರ ಈ ಭಾಗದಲ್ಲೂ ಕೂಡ ಹೇಗೆ ನಾವು ಎಕ್ಸಂಬದಲ್ಲಿರ್ಬೋದು, ನಿಪ್ಪಾಣಿ ಭಾಗದಲ್ಲಿ ಯಾವ ರೀತಿಯಾದಂಥ ವಿನೂತನವಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ, ಅದೇ ರೀತಿ ಈ ಭಾಗದಲ್ಲೂ ಕೂಡ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ನಮ್ಮ ತಂದೆಯವ್ರ ಹುಟ್ಟುಹಬ್ಬ ನಿಮಿತ್ತವಾಗಿ ಅಕ್ಟೋಬರ್ ತಿಂಗಳಲ್ಲಿ ಎಲ್ಲ ನಮ್ಮ ವಿಧಾನಸಭಾ ಮತಕ್ಷೇತ್ರದಲ್ಲಿ ಹ್ಯಾಸ್ ಟ್ಯಾಲೆಂಟ್ ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಸುಮಾರು 2000ಕ್ಕಿಂತಲೂ ಜಾಸ್ತಿ ಜನ ಯುವಕರು, ಯುವತಿಯರು ಅದರಲ್ಲಿ ಭಾಗವಹಿಸಿದ್ರು. ಮತ್ತು ಅದೇ ರೀತಿ ಏನ್ ನಮ್ಮ ಗ್ರಾಮೀಣ ಕ್ರೀಡೆ ಆದಂಥ ಕಬಡ್ಡಿ ಇದೆ, ಇದ್ರ ಬಗ್ಗೆನೂ ಕೂಡ ಅವೇರ್ನೆಸ್ ಆಗಬೇಕು ಮತ್ತು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಭಾವಂತ ಯುವಕರಿಗೆ ಒಂದು ಪ್ಲಾಟ್ಫಾರ್ಮ್ ಸಿಗ್ಬೇಕನ್ನೋ ಒಂದು ನಿಟ್ಟಿನಿಂದ ಒಂದು ತಿಂಗಳ ಹಿಂದೆ ಈ MP ಟ್ರೋಫಿಯನ್ನ ಪ್ರಾರಂಭ ಮಾಡಿದ್ವಿ. ಈಗಾಗಲೇ ನಮ್ಮ 8 ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 6 ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಈ ಒಂದು ಟೂರ್ನಮೆಂಟನ್ನು ಮಾಡಿದ್ದೀವಿ. ಇವತ್ತು ಹುಕ್ಕೇರಿದಲ್ಲಿ ನಡೀತಾ ಇದೆ. 7 ಮತ್ತು 8ನೇ ತಾರೀಕಿಗೆ ಎಕ್ಸಂಬದಲ್ಲಿ ನಡೀತಾ ಇದೆ. ಮತ್ತು ಈ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಟಾಪ್ 4 ಟೀಮ್ಸನ್ನು ನಾವು ಸೆಲೆಕ್ಟ್ ಮಾಡ್ತೀವಿ. ಈ ಜನವರಿ 11 ಮತ್ತು 12ನೇ ತಾರೀಕಿಗೆ ಚಿಕ್ಕೋಡಿ RD ground, Chikkodi ಕಿವಡ್ ಗ್ರೌಂಡ್ದಲ್ಲಿ ನಾವು ಡಿಸ್ಟ್ರಿಕ್ಟ್ ಲೆವೆಲ್ ಫೈನಲ್ಸನ್ನು ಅಲ್ಲಿ ಇಡ್ತಾ ಇದ್ದೀವಿ. ಅಲ್ಲಿ ಏನು ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸಸ್ ಇದ್ದಾವೆ, ಅದು ಫಸ್ಟ್ ಪ್ರೈಸ್ 51,000, ಎರಡನೇ ಪ್ರೈಸ್ 35,000 ಮತ್ತು ಮೂರನೇ ಮತ್ತು ನಾಲ್ಕನೇ ಪ್ರೈಸ್ 11,000. ಈ ರೀತಿಯಾದಂಥ ಒಂದು ಬಹುಮಾನವನ್ನ ನಾವು ಆಯೋಜನೆ ಮಾಡಿದ್ದೀವಿ.
ಶ್ರೀಯುತ ರಮೇಶ್ ಪಾಟೀಲ್ ಸರ್ ಅವರು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಹಲೋ.
ಅಂತ ಒಂದು ಇವತ್ತ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಅಣ್ಣಾ ಸಾಹೇಬಣ್ಣ ಜೊಲ್ಲೆ ಅವರು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಸತತವಾಗಿ 19 ಆಯ್ತು, 20 ಆಯ್ತು, ಕೋವಿಡ್ ನಿಯಮಗಳಿಂದ ಕಾರ್ಯಕ್ರಮ ಆಗಲಿಲ್ಲ. ಆಮೇಲೆ ಒಂದು ವರ್ಷ ಫ್ಲಡ್ ಬಂತು, ಅದಕ್ಕೆ ಒಂದು 2-3 ವರ್ಷ ಕಾರ್ಯಕ್ರಮ ಅವ್ರದ್ದು ಮೊದಲೇ ನಿರೂಪಣೆ ಇತ್ತು, ಆದ್ರೆ ಆಗಲಿಲ್ಲ. ಈ ವರ್ಷ ಎಲ್ಲ ಒಂದು ಮತಕ್ಷೇತ್ರಗಳಲ್ಲಿ ಕಬಡ್ಡಿ ಕಾರ್ಯಕ್ರಮ ಆಯಿತು. ಮೊನ್ನೆ ದಿನ ಎಲ್ಲ ಒಂದು ಕ್ಷೇತ್ರಗಳಲ್ಲಿ ಟ್ಯಾಲೆಂಟೆಡ್ ಕಾರ್ಯಕ್ರಮ ಮಾಡಿದ್ರು. ಇವತ್ತ ಗ್ರಾಮೀಣ ಪ್ರತಿಭೆಗಳು ಹೊರಗೆ ಬರ್ಬೇಕಂತ ಹೇಳಿ ಅಣ್ಣಾ ಸಾಹೇಬನ್ನ ಕಾರ್ಯಕ್ರಮ ಮಾಡಿದರು. ಇವತ್ತ ನಮ್ಮ ಹುಕ್ಕೇರಿ ಮತಕ್ಷೇತ್ರದ ಪರವಾಗಿ ಅವರಿಗೆ ಮೊದಲ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ಬಹುಶಃ 2-3 ದಿವಸಗಳಲ್ಲಿ ಮುಂದಿನ ವಾರ ಎಕ್ಸಮದಲ್ಲೂ ಸಹ ಇದೆ ಚಿಕ್ಕೋಡಿ ಮತಕ್ಷೇತ್ರದ ಕಬಡ್ಡಿ ಕಾರ್ಯಕ್ರಮ. ಈಗೆಲ್ಲ ಕಡೆ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಕಬಡ್ಡಿ ಮುಗುತ್ತಾವು. ಈ MP trophy ದೊಡ್ಡ ಕಾರ್ಯಕ್ರಮ ಮುಂದಿನ ವಾರದಾಗ ಚಿಕ್ಕೋಡಿಯಲ್ಲಿ ದೊಡ್ಡ ಕಾರ್ಯಕ್ರಮ ಇದೆ. ಅಂತ ಒಂದು ಕಾರ್ಯಕ್ರಮ ಇವತ್ತು ಯಾರ್ಯಾರು ಬಂದಿರಲ್ಲ, ಎಲ್ಲರೂ ಸಹ ಅಲ್ಲಿ ಕಾರ್ಯಕ್ರಮದಲ್ಲಿ ಕೂಡೋನು, ಕಾರ್ಯಕ್ರಮವನ್ನ ಯಶಸ್ವಿನ ಮಾಡೋಣ ಅಂತ ಹೇಳ್ತಾ, ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಸತ್ಕಾರ ಮಾಡಿದಂತ ಶ್ರೀ ಅಣ್ಣಾ ಸಾಹೇಬನ್ನ ಜೊಲ್ಲೆ ಗ್ರೂಪ್ದವರಿಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ.
ಎರಡು ತಂಡಕ್ಕೆ ಶುಭ ಹಾರೈಸಿದಂತ ನಮ್ಮೆಲ್ಲ ಹುಕ್ಕೇರಿ ಪಟ್ಟಣದ ಮಾಧ್ಯಮದ ಮಿತ್ರರಿಗೂ ಕೂಡ ಜೊಲ್ಲೆ ಗ್ರೂಪ್ ವತಿಯಿಂದ ಮತ್ತೊಮ್ಮೆ ಮತ್ತೊಮ್ಮೆ ತುಂಬ ಹೃದಯದ ವಂದನೆ, ಅಭಿನಂದನೆ. ನೋಡಿ. 15-7ರಲ್ಲಿ ಪಂದ್ಯ ಶಂಬ. ಯಾರೆಲ್ಲಿದ್ದೀರಿ? ಕನ್ನಡ. 5-4ರಲ್ಲಿ ಪಂದ್ಯ ಸಾಗ ಎಂತ ಬಂತು, ಎಂತ ಒಂದು ಮಿಸ್ಟೇಕ್ ಆಗ್ತಾ ಇದೆ ಅಲ್ಲಿ ಸರ್.
ರೆಡಿ ಇದೆ. ಸಿದ್ದೇಶ್ವರ ಹುಕ್ಕೇರಿ, ಹುಕ್ಕೇರಿ.
ದಾಳಿ ಇದೆ, ಬಲಿಷ್ಠವಾದ ಟ್ಯಾಕಲ್.
ಕ್ಯಾಪ್ಟನ್ ಬರ್ರಿಪ್ಪ, ಟಾಸ್ ಕ್ಯಾಪ್ಟನ್ ಬರ್ರಿ.
ಇನ್ನೊಂದು ಕಡೆ ಹುಕ್ಕೇರಿ.
ಅಮೋಘ ಸಿದ್ದೇಶ್ವರ.